चोर, वोट चोर, गद्दी चोर, वोट चोर, गद्दी चोर, वोट चोर, गद्दी चोर, गली गली।
ಓಟ್ ಚೋರಿ ವಿರುದ್ಧ ದೇಶವ್ಯಾಪಕ ಪ್ರತಿಭಟನಾ ಹೋರಾಟಕ್ಕೆ ಬೆಂಬಲ : ಹೊಸಂಗಡಿಯಲ್ಲಿ ಸಹಿ ಸಂಗ್ರಹ ಅಭಿಯಾನ. ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ರಾಷ್ಟ್ರವ್ಯಾಪಕವಾಗಿ ಆಯೋಜಿಸಲಾಗಿರುವ ಕೇಂದ್ರ ಸರ್ಕಾರದ ಮತಕಳ್ಳತನದ ವಿರುದ್ಧ ಸಹಿ ಅಭಿಯಾನದ ಭಾಗವಾಗಿ ಮಂಜೇಶ್ವರ ಬ್ಲಾಕ್ ಮಟ್ಟದ ಅಭಿಯಾನವನ್ನು ಡಿಸಿಸಿ ಅಧ್ಯಕ್ಷ ಪಿಕೆ ಫೈಸಲ್ ಉದ್ಘಾಟಿಸಿದರು. ಪ್ರಜಾಪ್ರಭುತ್ವದ ಅಡಿಸ್ತಂಭವಾದ ಮತವನ್ನು ಶುದ್ಧವಾಗಿ ಸಂರಕ್ಷಿಸಬೇಕು. ಹಣ, ಸುಳ್ಳು ಭರವಸೆಗಳು, ಬೆದರಿಕೆಗಳು ಮುಂತಾದವುಗಳ ಮೂಲಕ ಜನರ ಮತವನ್ನು ಕಸಿದುಕೊಳ್ಳುವ ಬಿಜೆಪಿ ಪ್ರಜಾಪ್ರಭುತ್ವವನ್ನು, ಜನರ ಭವಿಷ್ಯವನ್ನು ಮಾರುತ್ತಿದೆ ಎಂದು ಪಿಕೆ ಫೈಸಲ್ ಉದ್ಘಾಟನಾ ಭಾಷಣದಲ್ಲಿ ಹೇಳಿದರು.
ലക്ഷക്കണക്കിന് വോട്ടുകൾ വോട്ടർ പട്ടികയിൽ തിരിമറി നടത്തിക്കൊണ്ട് കഴിഞ്ഞ ലോക്സഭാ തെരഞ്ഞെടുപ്പിൽ നരേന്ദ്രമോദിയുടെ നേതൃത്വത്തിലുള്ള ബിജെപി സർക്കാർ അധികാരത്തിലെത്തി. അതിനുശേഷം നടന്ന ഓരോ സംസ്ഥാനങ്ങളിലും നടന്ന തെരഞ്ഞെടുപ്പുകളിലെല്ലാം ഇലക്ഷൻ കമ്മീഷനെ ഉപയോഗപ്പെടുത്തിക്കൊണ്ട് വോട്ടർ പട്ടികയിൽ വ്യാപകമായ കൃത്രിമം നടത്തിക്കൊണ്ടാണ് പല സംസ്ഥാനങ്ങളിലും ഇന്നിപ്പോൾ ബിജെപി അധികാരത്തിലേറിയിട്ടുള്ളത്.
ಬ್ಲಾಕ್ ಅಧ್ಯಕ್ಷ ಡಿಎಂಕೆ ಮೊಹಮ್ಮದ್ ಅಧ್ಯಕ್ಷತೆ ವಹಿಸಿದ್ದರು. ಮಾಜಿ ಡಿಸಿಸಿ ಹಕೀಂ ಕುನಿಲ್, ಸೇವಾದಳ ರಾಜ್ಯಾಧ್ಯಕ್ಷ ರಮೇಶನ್ ಕರುವಚ್ಚೇರಿ, ಎಂಸಿ ಪ್ರಭಾಕರನ್, ಅರ್ಷಾದ್ ವರ್ಕಾಡಿ, ಶಾಹುಲ್ ಹಮೀದ್, ಅನೀಫ್ ಪಡಿಞಾರ್, ಸತ್ಯನ್ ಉಪ್ಪಳ, ಫಾರೂಕ್ ಶರಿಯಾ, ಅಡ್ವೊಕೇಟ್ ಕರೀಂ ಪೂನಾ ಮತ್ತಿತರರು ಮಾತನಾಡಿದರು. ಸಹಿ ಅಭಿಯಾನದಲ್ಲಿ ಮೊದಲ ಸಹಿ ಹಾಕಿ ಬ್ಲಾಕ್ ಅಧ್ಯಕ್ಷ ಡಿಎಂಕೆ ಮೊಹಮ್ಮದ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಂಡಲ ಅಧ್ಯಕ್ಷರಾದ ಪುರುಷೋತ್ತಮ ಅರಿಬೈಲ್, ಬಾಬು ಬಂದ್ಯೋಡ್, ದಾಮೋದರನ್, ಬ್ಲಾಕ್ ಕಾಂಗ್ರೆಸ್ ಹುದ್ದೆದಾರರಾದ ಚಂದ್ರಶೇಖರ ಶೆಟ್ಟಿ, ಇಕ್ಬಾಲ್ ಕಳಿಯೂರು, ಮನ್ಸೂರ್ ಬಿಎಂ, ಫ್ರಾನ್ಸಿಸ್ ಡಿಸೋಜಾ, ಗಣೇಶ್ ಪಾವೂರು ಧರ್ಮನಗರ ಸೇರಿದಂತೆ ಹಲವು ಘಟಕ ಸಂಘಟನಾ ನಾಯಕರು, ಪ್ರತಿನಿಧಿಗಳು ಪಾಲ್ಗೊಂಡರು.
ನಿಯೋಜ ಮಂಡಲ ಕಳ್ಳುವ ಓಟು ಅವತ್ತಲ್ಲಿ ಸಮೇತ ಇನಿ ಸಾಕ್ಷಿ ಪುರಾವೆ ಮಲ್ತೊಂದುಲ್ಲೆರ್ ರಾಹುಲ್ ಗಾಂಧಿ. ಆ ರಾಹುಲ್ ಗಾಂಧಿಗೆ ನೇತೃತ್ವ ಕೊರ್ದು ಕೇರಳಾದ್ಯಂತ 6 ಕೋಟಿ ಸಹಿ ಸಂಗ್ರಹಣೆ ಮಾತೇರ್ನಳ ಈ ಸಹಿ ಸಂಗ್ರಹಣೆ ಮಲ್ತದೆ. ಇನಿ ಇಂಡಿಯನ್ ಪ್ರೆಸಿಡೆಂಟ್ ಆಯಿನಂಚಿನ ಇಂಡಿಯನ್ ಪ್ರೆಸಿಡೆಂಟ್ ಕೊರಿಯರ ಬಾಡಾದ್ ಈ ಸಹಿ ಸಂಗ್ರಹಣೆ ಮಲ್ತೊಂದುಲ್ಲ.
गली गली में शोर है, गली गली में शोर है, मोदी शाह चोर है, मोदी शाह चोर है।